ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ ಪುಶ್ಚ ಮಧ್ವನಾಮಾನಿ ವರದಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರನ್ನ ಅನುಶಾಸನ ಪರ್ವದಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನ ಧರ್ಮರಾಜ ಪ್ರಶ್ನೆಯನ್ನ ಮಾಡ್ತಾನೆ. ಒಂದ್ಸಾರೆ ಭೀಷ್ಮ ಪಿತಾಮಹರತ್ರ ಧರ್ಮರಾಜ ಪ್ರಶ್ನೆಯನ್ನ ಮಾಡ್ತಾನೆ. ಇದು ಇವತ್ತಿನ ಕಲಿಯುಗದ ಎಲ್ಲ ಜನರಿಗೆ ಅತ್ಯಂತ ಅವಶ್ಯಕವಾಗಿರುವಂತಹ ಪ್ರಶ್ನೆ. ನಮಗೂ ಬಹಳ ಸಾರೆ ಈ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬಂದಿರುವಂಥದ್ದು. ಅದಕ್ಕೆ ಭೀಷ್ಮಾಚಾರ್ಯರು ಉತ್ತರವನ್ನು ನೀಡ್ತಾ ಇದ್ದಾರೆ. ಪ್ರಶ್ನೆ ಏನು ಅಂತ ಕೇಳಿದ್ರೆ, ಕಠಿಣವಾಗಿರುವಂತಹ ಸ್ವಭಾವದವರು, ಮೇಲ್ನೋಟಕ್ಕೆ ಕಠಿಣವಾಗಿರುವಂತಹ ಸ್ವಭಾವದವರು ಬಹಳ ಸೌಮ್ಯ ರೂಪದಿಂದ ಕಾಣಿಸ್ತಾರೆ. ಒಳಗಡೆ ಹೇಗಿರ್ತಾರೆ ಅಂದ್ರೆ ಬಹಳ ಕಠಿಣವಾಗಿರ್ತಾರೆ, ಗೊತ್ತೇ ಆಗೋದಿಲ್ಲ, ನೋಡ್ಲಿಕ್ಕೆ ಬಹಳ ಸೌಮ್ಯವಾಗಿರ್ತಾರೆ. ಇನ್ನು ಸೌಮ್ಯ ಸ್ವಭಾವದವರಾಗಿರುವಂತಹ ಮೇಲ್ನೋಟಕ್ಕೆ ಸೌಮ್ಯವಾಗಿ ಒಳಗಿರ್ತದೆ ಸ್ವಭಾವ, ಆದರೆ ನೋಡ್ಲಿಕ್ಕೆ ಕಠಿಣವಾಗಿ ಕಾಣಿಸ್ತಾರೆ. ಈ ಸಂದರ್ಭದಲ್ಲಿ ಒಂದು ಸುಭಾಷಿತವನ್ನ ಸ್ಮರಣೆ ಮಾಡಿಕೊಳ್ಳಬಹುದು. ಬಹಳ ಸುಂದರವಾಗಿರುವಂತಹ ಸುಭಾಷಿತ ಅದು, ಇದಕ್ಕೆ ಹೊಂದುವಂತಹದ್ದು. ಸಜ್ಜನರು ಮತ್ತು ದುರ್ಜನರು ಅಂತ ಇಬ್ಬರಿದ್ದಾರೆ, ಅವರನ್ನು ತಿಳಿಯೋದು ಹೇಗೆ ಅನ್ಲಿಕ್ಕೆ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ನಾರಿಕೇಲ ಸಮಾಕಾರ ದೃಶ್ಯಂತೆ ಖಲು ಸಜ್ ದುರ್ಜ ಸಜ್ಜನಾಹ ಅನ್ಯೇ ಬದರಿಕಾರ ಬಹಿರೇವ ಮನೋಹರಾಹ. ಬಹಳ ಸುಂದರವಾಗಿರುವಂತಹ ಸುಭಾಷಿತ. ನಾರಿಕೇಲ ಅಂದ್ರೆ ತೆಂಗಿನಕಾಯಿ.
ಸಜ್ಜನರು ಅಂತ ಏನಿದ್ದಾರಲ್ಲ ಅವರು ತೆಂಗಿನಕಾಯಿ ಇದ್ದ ಹಾಗಿರ್ತಾರೆ. ನೋಡ್ಲಿಕ್ಕೆ ಹೊರಗಡೆ ಕಾಣುವಂತಹ ಗುಂಜಾಗಿರಬಹುದು, ಬಹಳ ಒರಟಾಗಿರುವಂತಹ ಸ್ವಭಾವ ನೋಡ್ಲಿಕ್ಕೆ ಹಾಗನಿಸುತ್ತೆ. ಈ ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ, ಬಹಳ ನೀತಿ ನಿಯಮ ಅಂತಂತಾರೆ ಅನ್ನೋ ಹಾಗೆ ಹೊರಗಡೆಯಿಂದ ಕಾಣಿಸ್ತಾರೆ. ಸಜ್ಜನರ ಸ್ವಭಾವ ಅದು. ಆದರೆ ತೆಂಗಿನ ನೀರು ಹೇಗೆ ಒಳಗಡೆ ಸಿಹಿಯಾಗಿರುತ್ತದೋ ಹಾಗೆ ಅವರಲ್ಲಿ ಪೂರ್ಣವಾಗಿರುವಂತಹ ಜ್ಞಾನ, ಸೌಜನ್ಯತೆ, ಸಮಾಧಾನ ಗುಣ, ಕೊಬ್ಬರಿ ಹೇಗೆ ಸಿಹಿಯಾಗಿರ್ತದೋ ಹಾಗೆ ಅವರ ಮನಸ್ಸು ಬಹಳ ಮೃದುವಾಗಿ ಸಿಹಿಯಾಗಿರುವಂಥದ್ದು. ಇದು ಸಜ್ಜನರ ಸ್ವಭಾವ. ಇನ್ನು ದುರ್ಜನರಿದ್ದಾರಲ್ಲ, ಅವರು ಹೊರಗಡೆ ಕಾಣ್ಲಿಕ್ಕೆ ಬಹಳ ಸುಂದರವಾಗಿರ್ತಾರೆ, ಸಿಹಿ ಸಿಹಿಯಾಗಿ ಮಾತಾಡ್ತಾರೆ, ಬಹಳ ಮೆತ್ತಗೆ ಮಾತಾಡ್ತಾರೆ, ನೀವೇ ಇಂದ್ರ ನೀವೇ ಚಂದ್ರ ಅನ್ನೋ ಹಾಗೆ ಮಾತಾಡ್ತಾರೆ. ಅದಕ್ಕೆ ಉದಾಹರಣೆ ಕೊಟ್ರು, ಬದರಿ ಅಂದ್ರೆ ಬೋರೆ ಹಣ್ಣಿದ್ದಾಗಿರ್ತಾರಂತೆ. ಹೊರಗಡೆ ಬಹಳ ಸಿಹಿ, ನೋಡ್ಲಿಕ್ಕೂ ಬಹಳ ಆನಂದ, ಏ ಬಹಳ ಚೆನ್ನಾಗಿದೆ ಹಣ್ಣು ಅಂತ ಅನಿಸುತ್ತೆ. ಆದ್ರೆ ಒಳಗಡೆ ಬೀಜದಿಂದ ಇರಬಹುದು ಅಥವಾ ಹುಳದಿಂದ ಕೂಡಿರಬಹುದು. ಇದು ದುರ್ಜನರ ಸ್ವಭಾವ, ಕಾಣಿಸೋದೇ ಇಲ್ಲ. ಸಜ್ಜನರಿಗೂ ದುರ್ಜನರಿಗೂ ಇರುವಂಥದ್ದು ಸಜ್ಜನರು ಮತ್ತು ದುರ್ಜನರು. ಇದನ್ನ ಇನ್ನೊಂದು ರೀತಿಯಲ್ಲಿ ಹೇಳಬಹುದು. ಇನ್ನೊಬ್ಬ ಸುಭಾಷಿತಕಾರ ಹೇಳ್ತಾನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಪಾಂಡಿತ್ಯೇನ ಪ್ರಚಂಡೇನ ಏನೋ ಏನ ಮಾರ್ಜಂತಿ ದುರ್ಜನಾಹ ತೇನೈವ ಸಜ್ಜನಾರೂಢಂ ಯಾಂತಿ ಶಾಂತಿ ಮನುತ್ತಮಂ. ಬಹಳ ಸುಂದರವಾಗಿರುವಂತಹ ಸುಭಾಷಿತ. ಯಾವ ಪಾಂಡಿತ್ಯದ ಮದದಿಂದ, ಉನ್ಮಾದದಿಂದ ಎಲ್ಲ ಕಡೆ ಮೆರಿತಾ ಇದ್ದಾರೋ ದುರ್ಜನರು ಅಂತಿದ್ದಾರಲ್ಲ, ಅವ್ರೇನ್ ಮಾಡ್ತಾರೆ? ಪಾಂಡಿತ್ಯದ ಮದ, ನಾನೆಲ್ಲ ಕಲ್ತಿದ್ದೀನಿ ನನಗೆಲ್ಲ ಬರ್ತದೆ ಅನ್ನುವಂತಹ ಮದದಿಂದ, ಗರ್ವದಿಂದ ಎದೆ ಶಟಿಸಿಕೊಂಡು ಎಲ್ಲ ಕಡೆ ತಿರುಗ್ತಾರೆ. ಇದು ದುರ್ಜನರ ಸ್ವಭಾವ, ಪಾಂಡಿತ್ಯದ ಮದ. ಅದಕ್ಕೆ ಕವಿ ಹೇಳ್ತಾನೆ, ಅದೇ ಪಾಂಡಿತ್ಯದಿಂದ ದುರ್ಜನರೇನ್ ಮೆರಿತಾ ಇದ್ದಾರಲ್ಲ ಅದೇ ಪಾಂಡಿತ್ಯದಿಂದ ತೇನೈವ ಸಜ್ಜನಾರೂಢಂ, ಸಜ್ಜನರು ಜ್ಞಾನಿಗಳು ಅಂತ ಏನಿದ್ದಾರಲ್ಲ ಅವರು ಸ್ಥಿರವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಶಾಂತಿಯನ್ನ ಅಂದ್ರೆ ಭಗವಂತನನ್ನ ಅದೇ ಪಾಂಡಿತ್ಯದಿಂದನೇ ಪಡೀತಾರೆ. ಪಾಂಡಿತ್ಯ ಇಬ್ಬರಲ್ಲೂ ಇದೆ, ಆದ್ರೆ ಸಜ್ಜನರು ಮತ್ತು ದುರ್ಜನರು ಅಂತ ಗುರುತಿಸೋದು ಹೇಗೆ ಅನ್ನೋದಕ್ಕೆ ಈ ಸುಭಾಷಿತಕಾರ ಹೇಳುವಂಥದ್ದು. ಅದರಲ್ಲಿ ನಮ್ಮ ಭೀಷ್ಮಾಚಾರ್ಯರಿಗೆ ಪ್ರಶ್ನೆಯನ್ನ ಮಾಡಿದ್ದಾನೆ ಧರ್ಮರಾಯ, ಮತ್ತು ಅವರನ್ನು ತಿಳಿಯೋದು ಹೇಗೆ, ಸಜ್ಜನರು ದುರ್ಜನರು ಅಂತ ತಿಳಿಯೋದು ಹೇಗೆ?
ಈಗ ನಾವು ಸುಭಾಷಿತಕಾರರ ಹೇಳ ಆ ಅಭಿಪ್ರಾಯವನ್ನು ತಿಳಿದಿದ್ದೀವಿ. ಭೀಷ್ಮಾಚಾರ್ಯರು ಒಂದು ಕಥೆಯ ಮೂಲಕವಾಗಿ ತಿಳಿಸ್ತಾರೆ ಸಜ್ಜನರು ಮತ್ತು ದುರ್ಜನರು ಅಂದ್ರೆ ಹೇಗೆ ತಿಳಿಯೋದು ಹೇಗೆ. ಬಹಳ ಸುಂದರವಾಗಿರುವಂತಹ ಕತೆ. ಹಿಂದೆ ಪುರಿಕಾಪುರಿ ಅನ್ನುವಂತಹ ಒಂದು ಪಟ್ಟಣ, ದೊಡ್ಡದಾಗಿರುವಂತಹ ಪಟ್ಟಣ, ಸಕಲ ಸಂಪತ್ತಿನಿಂದ ಕೂಡಿರುವಂಥದ್ದು. ಅಲ್ಲಿನ ರಾಜ ಎಲ್ಲವೂ ಚೆನ್ನಾಗಿತ್ತು ಅಂತ ಹೇಳೋ ಹಾಗಿಲ್ಲ. ಅಪೂರ್ಣವಾಗಿರುವಂತಹ ರಾಜ್ಯ, ಅಶುಭವಾಗಿರುವಂತಹ ಸೂರ್ಯೋದಯವನ್ನ ಆ ರಾಜ್ಯದ ಜನ ಕಾಣಿಸ್ತಾ ಇದ್ರಂತೆ ನಿತ್ಯದಲ್ಲಿ. ಕಾರಣ, ರಾಜ ಧರ್ಮವನ್ನ ಬಿಟ್ಟಿರುವಂಥವನು, ಕ್ರೂರಿಯಾಗಿರುವಂಥವನು, ಜನರನ್ನ ಹಿಂಸೆ ಮಾಡೋದ್ರಲ್ಲೇ ಅವನಿಗೆ ಆನಂದ, ಪುರುಷಾಧಮ ಅಂತಾರಲ್ಲ ಆ ರೀತಿಯಾಗಿರುವಂಥವನು. ಇಷ್ಟೆಲ್ಲ ಮಾಡಿದ ಮೇಲೆ ವಾರ್ಧಕ್ಯ ಬಂತು, ವಯಸ್ಸಾಯಿತು. ಅವನು ಒಂದು ದಿವಸ ಕಾಲವಾಗಿರುವಂತಹ ಸಂದರ್ಭ, ಪಾಪದ ಫಲದಿಂದ ಅವನು ನರಿಯಾಗಿ ಹುಟ್ಟಿದ್ದಾನೆ. ಅಪೂರ್ವವಾಗಿರುವಂತಹ ಅನೇಕ ಜನ್ಮ ಜನ್ಮಗಳ ಸಾಧನೆಯಿಂದ ಬಂದಿರುವಂತಹ ಈ ಮಾನವ ಶರೀರದ ಬೆಲೆ ಗೊತ್ತಿಲ್ಲದೆ ಇರುವಂತಹ ಅಯೋಗ್ಯರು, ಅಲ್ಪಮತಿಗಳು, ಅಜ್ಞಾನಿಗಳು ಅಂತ ಯಾರಿದ್ದಾರೋ ಅವರಿಗೆಲ್ಲ ಆಗೋದು ಹೀಗೆ. ದುರುಪಯೋಗವನ್ನ ಮಾಡಿಕೊಂಡಿದ್ದಾನೆ ಮಾನವ ಜನ್ಮವನ್ನ. ಮಾಡಿದ್ದುಣ್ಣೋ ಮಹಾರಾಯ ಅಂತಂತಾರಲ್ಲ ಸಾಮಾನ್ಯ ಭಾಷೆಯಲ್ಲಿ, ಹಾಗೆ ನರಿಯಾದಾಗ ಮನಸ್ಸಿನಲ್ಲೇ ವ್ಯಥೆ ಪಟ್ಟ ರಾಜ. ಒಳ್ಳೆಯ ಜನ್ಮ ಬಂದಿತ್ತು, ಒಳ್ಳೆಯ ಅವಕಾಶ ಇತ್ತು, ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳ ಇಲ್ಲ. ತನ್ನ ಕೆಟ್ಟ ಕಲ್ಯಾಣ ಗುಣಗಳನ್ನ ನೆನೆಸ್ಕೊಂಡು ಬಹಳ ದುಃಖ ಪಡ್ತು ನರಿ. ಮನಸ್ಸಿನಲ್ಲೇ ದುಃಖ ಪಡ್ತು, ಪಟ್ಟು ಮನಸ್ಸಿನಲ್ಲಿ ಯೋಚನೆ ಮಾಡ್ತು, ಇಲ್ಲ ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ನಾನು ಎಲ್ಲ ನರಿಗಳಿದ್ದ ಹಾಗೆ ನಾನು ಇರಬಾರದು, ಯಾಕೆ ನಾನು ಸಾಧನೆ ಮಾಡಬೇಕು, ಈ ಶರೀರವನ್ನ ಬಿಡಬೇಕು ಅಂತ ಚಿಂತೆ ಮಾಡ್ತಾ ಚಿಂತೆಯಿಂದ ಚಿಂತನೆಗೆ ಅವರ ಮನಸ್ಸನ್ನ ಬಿಡ್ತು. ಮನಸ್ಸಿನಲ್ಲೇ ಯೋಚನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತು. ಅವತ್ತಿಂದ ಸಾತ್ವಿಕವಾದ ಆಹಾರವನ್ನು ಸ್ವೀಕಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತು. ಮಾಂಸಾಹಾರವನ್ನ ಬಿಟ್ಟಿರುವಂಥದ್ದು, ಬೇರೆಯವರು ತಂದು ಕೊಟ್ಟಿರುವಂತಹ ಆಹಾರ ಸ್ವೀಕಾರ ಮಾಡೋ ಹಾಗಿಲ್ಲ. ಮರದಿಂದ ತಾನಾಗೇ ಬಿದ್ದಿರುವಂತಹ ಹಣ್ಣುಗಳನ್ನ ಮಾತ್ರ ಸ್ವೀಕಾರ ಮಾಡ್ತಿತ್ತು. ಎಷ್ಟೋ ಬಾರಿ ಉಪವಾಸ ಮಾಡ್ತಿತ್ತು, ನೀರು ಸಿಕ್ಕರೆ ಮಾತ್ರ ಕುಡಿತಿತ್ತು ಅನೇಕ ಬಾರಿ. ಹೀಗೆ ವೈರಾಗ್ಯದ ಜೀವನವನ್ನ ತಾನು ಮಾಡ್ಕೊಳ್ತು. ಮತ್ತೆ ಎಲ್ಲರ ಜೊತೆಗಿದ್ರೆ ಕರೀತಾರೆ, ಮಾತಾಡಿಸ್ತಾರೆ, ಬರ್ರಿ ಹೋಗ್ರಿ ಅಂತಂತಾರೆ ಎಲ್ಲ ಪ್ರಾಣಿಗಳು. ಅದಕ್ಕೆ ಅವರ ಸಹವಾಸವೇ ಬೇಡ ಅಂತ ಹೇಳಿ ಒಂದು ಸ್ಮಶಾನದಲ್ಲಿ, ಯಾರ್ಯಾರು ಇರೋದಿಲ್ಲ ಅಂತಹ ಸ್ಮಶಾನದಲ್ಲಿ ನಿಶ್ಚಿಂತೆಯಿಂದ ವಾಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತು.
ಇವನ್ ಈ ನರಿಯ ಸ್ನೇಹಿತರೇನಿದ್ವಲ್ಲ ಅವೆಲ್ಲ ಈ ನರಿಯ ವೈರಾಗ್ಯವನ್ನ ನೋಡಿ ಬಹಳ ಆಶ್ಚರ್ಯ ಆಯ್ತು ಅವಕ್ಕೆಲ್ಲ. ಅವೆಲ್ಲ ಬಂದು ಹೇಳಿದ್ವು, ಅಲ್ಲಪ್ಪ ನರಿ, ಏನಿದು ನಿನ್ನ ಅವಸ್ಥೆ, ಹೇಗಿದ್ದೋನ್ ಹೇಗಾಗ್ಬಿಟ್ಟಿದ್ದೀಯಲ್ಲ, ಯಾಕೆ ನೀ ಇದೆಲ್ಲ ಆಚರಣೆ ಮಾಡ್ತಾ ಇದ್ದೀಯ? ನಮ್ಮ ಧರ್ಮವನ್ನ ಬಿಟ್ಟು, ಅಂದ್ರೆ ಮಾಂಸವನ್ನ ಆಹಾರವನ್ನ ಸ್ವೀಕಾರ ಮಾಡೋದನ್ನ ಬಿಟ್ಟು ಹಣ್ಣು ಹಂಪಲಗಳನ್ನ ತಿಂದು ಬದುಕ್ತಾ ಇದ್ದೀಯಲ್ಲ, ನಿನಗೇನ್ರ ತಲೆಗಿಲೆ ಕೆಟ್ಟಿರೋಂಥದ್ದ? ಬುದ್ಧಿ ಸ್ಥಿರವಾಗಿದೆನೋ ಇಲ್ಲೋ? ನೀನೇನ್ ಕಷ್ಟಪಡಬೇಡ, ನಾವೇ ನಿನ್ನ ಪರವಾಗಿ ಆಹಾರವನ್ನು ತೆಗೆದುಕೊಂಡು ಬಂದು ನಿನಗೆ ಕೊಡ್ತೀವಿ, ನೀನೇನು ಯೋಚನೆ ಮಾಡಬೇಡ, ಅದನ್ನು ತಗೊಂಡು ತಿಂದು ಆರಾಮಾಗಿರು ಅಂತ ಬೇಕಾದಷ್ಟು ಎಲ್ಲ ಸ್ನೇಹಿತ ನರಿಗಳು ಹೇಳಿದ್ವು, ಪ್ರಾಣಿಗಳು ಹೇಳಿದ್ವು. ಆದ್ರೆ ಕೇಳಲಿಲ್ಲ ನರಿ. ಇಲ್ಲ, ನನಗೆ ಅವಶ್ಯಕತೆ ಇಲ್ಲ, ನನ್ನ ಧರ್ಮ ನನಗೆ ಸಂಬಂಧಪಟ್ಟಿರುವಂಥದ್ದು, ನಮ್ಮ ಧರ್ಮ ಕರ್ಮ ಅವೆಲ್ಲವೂ ಕುಲ ಇವೆಲ್ಲ ನಾವು ಮಾಡುವಂತಹ ಕರ್ಮಗಳಿಗನುಗುಣವಾಗಿ ಬಂದಿರುವಂಥದ್ದು. ಆಶ್ರಮದಲ್ಲಿದ್ದಂತಹ ವ್ಯಕ್ತಿ ಕೊಲೆಗಾರನಾಗಬಹುದು, ಅಡವಿಯಲ್ಲಿದ್ದಂತಹ ವ್ಯಕ್ತಿ ಸಾತ್ವಿಕನಾಗಬಹುದು. ನೀವೆಲ್ಲ ನಿಮ್ಮ ನಿಮ್ಮ ಆಸಕ್ತಿದಾಯಕವಾಗಿರುವಂತಹ ಕೆಲಸಗಳಲ್ಲಿ, ವಿಷಯಗಳಲ್ಲಿ ನೀವು ಮಗ್ನರಾಗಿರ್ರಿ. ನನ್ನ ದಾರಿಯೇ ಬೇರೆ, ನಾನು ತಿಳಿದಿರುವಂತಹ ಜೀವನದ ಮಾರ್ಗವೇ ಬೇರೆ, ನೀವು ತಿಳಿದಿರುವಂತಹದ್ದೇ ಬೇರೆ. ನಾನು ತಿಳಿದಿರುವಂಥದ್ದು ಶ್ರೇಯಸ್ಕರವಾಗಿರುವಂಥದ್ದು, ಇಹಪರಗಳಲ್ಲಿ ನನಗೆ ಸಾಧನಭೂತನವಾಗಿರುವಂಥದ್ದು. ಧರ್ಮದ ಹಾನಿಯನ್ನುಂಟು ಮಾಡುವಂತಹ ಯಾವುದೇ ವೃತ್ತಿ ಅದು ನನಗೆ ಬೇಡ. ಸ್ವಚ್ಛವಾಗಿ ಬಿಚ್ಚು ಮನಸ್ಸಿನಿಂದ ಆ ಮಾತನ್ನ ಹೇಳಿರುವಂಥದ್ದು. ಇಂತಹ ವೈರಾಗ್ಯದ ಮಾತನ್ನ ಕೇಳಿದಂತಹ ಎಲ್ಲ ಪ್ರಾಣಿಗಳು ತಿರುಗಿ ಹೋದವು. ಏ, ಇವನು ನಮ್ಮ ದಾರಿಗೆ ಬರುವಂಥವನಲ್ಲ ಅಂತ ಬಿಟ್ಟು ಹೋಗಿದ್ದಾವೆ. ದೂರದಲ್ಲಿ ಒಂದು ಹುಲಿ ಕೂತಿತ್ತು. ಆ ಹುಲಿ ಈ ಎಲ್ಲ ಮಾತುಗಳನ್ನ ಕೇಳಿಸ್ಕೊಂತು. ಬಹಳ ಸಂತೋಷ ಆಯ್ತು ಹುಲಿಗೆ. ಹುಲಿ ಇದ್ರ ಹತ್ರ ಬಂತು, ಬಂದು ಹೇಳ್ತಾ ಇದೆ, ನೋಡಬಾ, ನಿನ್ನ ಸ್ವಭಾವ ನನ್ಗೆ ಗೊತ್ತಾಗಿದೆ, ನನಗೆ ಬಹಳ ಸಂತೋಷ ಆಗಿದೆ ನಿನ್ನ ಸ್ವಭಾವ ನೋಡಿ. ನೀನ್ ನನ್ ಜೊತೆಗೆ ಇದ್ದು ಬಿಡು, ನೀನ್ ಇಲ್ಲಿ ಯಾಕೆ ಕಷ್ಟಪಡ್ತಾ ಇದ್ದೀಯ ಸ್ಮಶಾನದಲ್ಲಿ ಒಬ್ನೇ ಇದ್ದು, ನನ್ ಜೊತೆ ಬಂದ್ಬಿಡು, ನಿನ್ಗೇನ್ ಬೇಕೋ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತೀನಿ ನಾನು ಅಂತ ಹುಲಿ ನರಿಗೆ ಹೇಳಿರುವಂಥದ್ದು. ಆಗ ನರಿ, ಬರ್ತೀನಿ, ನಂದೇನ್ ಅಭ್ಯಂತರ ಇಲ್ಲ, ಆದ್ರೆ ನಂದಿಷ್ಟು ನಿಯಮಗಳಿದ್ದಾವೆ. ಯಾಕೆಂದ್ರೆ ನಾನು ಬಂದ ಮೇಲೆ ನೀನ್ ಮಂತ್ರಿ ಮಾಡ್ತೀಯಾ ಅಂತ ಹೇಳ್ತಿದ್ದೀಯಾ, ಮಂತ್ರಿ ಮಾಡ್ತೀಯ, ಆದ್ರೆ ನಿನ್ ಜೊತೆಗಿರೋರಿಗೆ ನನ್ನ ಸ್ವಭಾವ ಹಿಡಿಸ್ದೇ ಇರಬಹುದು, ನನ್ನಿಂದ ನಿನಗೇನು ವಿಶೇಷವಾದ ಅನುಕೂಲತೆ ಆಗೋದಿಲ್ಲ, ನನ್ ಪಾಡಿಗೆ ನನ್ ಬಿಟ್ಬಿಡು ಅಂತ ನರಿ ಹುಲಿಗೆ ಹೇಳ್ತು. ಇಷ್ಟು ಹೇಳಿದ ಮೇಲೂ ಇಲ್ಲ, ನಿಂದೇನಾದ್ರೂ ನಿಯಮ ಇದ್ರೆ ಹೇಳು, ನಾನು ಪೂರ್ಣ ಮಾಡ್ತೀನಿ, ಪೂರ್ಣ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ ಹುಲಿ ನರಿಗೆ ಹೇಳಿರುವಂಥದ್ದು. ನರಿ ಹೇಳ್ತಾ ಇದೆ, ಇಲ್ಲ, ನನ್ನ ಯಾವುದೇ ಹಿತವಾಗಿರುವಂತಹ ಮಾತುಗಳನ್ನು ನೀನ್ ಕೇಳಬೇಕು, ಮೊದಲನೇ ನಿಯಮ. ಇನ್ನು ನನ್ನ ವೃತ್ತಿ ಸ್ಥಿರವಾಗಿರಬೇಕು, ನನ್ನನ್ನು ತೆಗೆದು ಹಾಕಬಾರದು ನೀನು ಮಂತ್ರಿಯಿಂದ, ಪದವಿಯಿಂದ. ನಿನ್ನ ಮಂತ್ರಿಗಳೊಡನೆ ನನ್ನ ಬಿಟ್ಟು ಬೇರೆ ಮಂತ್ರಿಗಳಿದ್ದಾರಲ್ಲ, ಅವರ ಜೊತೆಗೆ ವಿಶೇಷವಾಗಿ ಮಂತ್ರಾಲೋಚನೆಯನ್ನು ಮಾಡಬಾರದು. ಆಮೇಲೆ ಹಿಂಸೆಯನ್ನ ಮಾಡಬಾರದು ಅವರನ್ನ ಯಾವುದೇ ಕಾರಣಕ್ಕೂ. ಆಮೇಲೆ ನಿನ್ನ ಬುದ್ಧಿಯನ್ನ ಕೋಪದ ಕೈಗೆ ಕೊಡಬಾರದು. ಇಷ್ಟೆಲ್ಲ ನಿಯಮಗಳಿದೆ, ಇದ್ರೆ ನಾನು ಬರ್ತೀನಿ, ಇಲ್ಲ ಅಂದ್ರೆ ನನ್ನ ಪಾಡಿಗೆ ನನ್ ಬಿಟ್ಬಿಡು ಅಂತ ನರಿ ಹುಲಿಗೆ ಹೇಳಿರುವಂಥದ್ದು. ಆದರೆ ಹುಲಿಗೆ ಇದರ ಸ್ವಭಾವ ಗೊತ್ತಿರೋದ್ರಿಂದ, ಏ ಇಲ್ಲ, ಹಂಗೆಲ್ಲ ಏನ್ ತೊಂದರೆ ಇಲ್ಲ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ, ಬಾ ನನ್ ಜೊತೆಗೆ ಅಂತ ಹೇಳಿ ನರಿ ಮಂತ್ರಿಯಾಗಿ ಹುಲಿ ರಾಜನಾಗಿ ಎಷ್ಟೋ ದಿವಸ ಆತ್ಮೀಯತೆಯಿಂದ ರಾಜ್ಯವನ್ನ ಆಳ್ತಾ ಇದ್ದಾವೆ. ಇದನ್ನೆಲ್ಲ ನೋಡಿರುವಂತಹ ಇತರ ಮಂತ್ರಿಗಳೇನಿದ್ದಾರಲ್ಲ, ಹಳೆಯ ಭೃತ್ಯರು, ಅವರಿಗೆಲ್ಲ ಮನಸ್ಸಿನಲ್ಲಿ ಕೋಪ, ದ್ವೇಷ, ಏನಾದ್ರೂ ಮಾಡಿ ಇವರಿಬ್ಬರ ಮಧ್ಯೆ ಜಗಳ ತಂದಿಡಬೇಕು. ಅದು ದುರ್ಜನರ ಸ್ವಭಾವ. ಯಾರಾದ್ರೂ ತಾಯಿ ತಂದೆ ಮಕ್ಕಳು ಚೆನ್ನಾಗಿದ್ದಾರೆ ನೋಡಿ ಸಹನೆ ಆಗ್ತಿರೋದಿಲ್ಲ, ಏನಾದ್ರೂ ಮಾಡಿ ಅದನ್ನು ಹಾಳು ಮಾಡಬೇಕು. ಗಂಡ ಹೆಂಡತಿ ಚೆನ್ನಾಗಿದ್ದಾರೆ, ಪ್ರೀತಿಯಿಂದ ಇರ್ತಾರೆ, ಅದನ್ನ ನೋಡಿ ಸಹನೆ ಆಗ್ತಿರೋದಿಲ್ಲ. ಅತ್ತೆ ಸೊಸೆ ಚೆನ್ನಾಗಿ ವ್ಯವಹಾರವನ್ನ ಕುಶಲತೆಯಿಂದ ಸಂಸಾರವನ್ನ ನಡೆಸ್ತಾ ಇದ್ದಾರೆ, ನೋಡಿ ಸಹನೆ ಆಗೋದಿಲ್ಲ. ದುರ್ಜನರ ಸ್ವಭಾವೇ ಹಾಗೆ, ಏನೋ ಒಂದು ಹೇಳ್ಬಿಡೋದು ಬಂದು. ಯಾಕೆ ದ್ವೇಷ ಆಗಬೇಕು, ಮನೆ ಒಡಿಬೇಕು, ಮನೆ ಹಾಳಾಗಬೇಕು, ದೂರದಿಂದ ನಿಂತು ಇವರು ಚಪ್ಪಾಳೆ ತಟ್ಟಿ ನಗಬೇಕು. ಇದು ದುರ್ಜನರ ಸ್ವಭಾವ. ಇಲ್ಲೂ ಹಾಗೆ ಆಯ್ತು. ಏನಾದ್ರೂ ಮಾಡಿ ಇವರಿಬ್ಬರ ಮಧ್ಯೆ ಜಗಳ ತರಬೇಕಲ್ಲ ಅಂತ ಮನಸ್ಸಿನಲ್ಲೇ ಯೋಚನೆ ಮಾಡಿ ಮಿತ್ರನಂತೆ ಸ್ವಭಾವದಲ್ಲಿ ದುಷ್ಟರಾಗಿರುವಂಥವ್ರು ಮೊದಲು ನಮ್ಮ ಹತ್ರ ಬರೋದು ಹೇಗೆ? ಸಜ್ಜನರಂತೆ ಬರ್ತಾರೆ. ನಾನೀಗ ಹೇಳಿದ್ನಲ್ಲ ಶ್ಲೋಕದಲ್ಲಿ, ಬದರಿ ವೃಕ್ಷದ ಹಾಗೆ ಬೋರೆ ಹಣ್ಣಿನಂತೆ ಇರ್ತಾರೆ, ನೋಡ್ಲಿಕ್ಕೆ ಸಿಹಿ ಸಿಹಿಯಾಗಿ ಮಾತಾಡ್ತಾರೆ, ಗೊತ್ತೇ ಆಗೋದಿಲ್ಲ. ಅದೇ ರೀತಿಯಾಗಿ ಮೆಲ್ಲಕ್ಕೆ ಬಂದು ಈ ನರಿಯ ಸ್ನೇಹವನ್ನ ಬೆಳೆಸ್ಕೊಂಡು ಬೇರೆ ಮಂತ್ರಿಗಳೆಲ್ಲ ಒಳಗೊಳಗೆ ದ್ವೇಷ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವು. ಒಂದ್ ದಾರಿ ಕಾಯ್ತಾ ಇದೆ, ಯಾವ್ದಾದ್ರೂ ಒಂದು ದಾರಿ ಸಿಕ್ಕರೆ ಸಾಕು, ಈ ನರಿಯನ್ನ ಒಂದು ವ್ಯವಸ್ಥೆ ಮಾಡೋಣ. ಒಂದ್ಸಾರಿ ಒಳ್ಳೆ ಮಾತುಗಳನ್ನು ಹೇಳಿದ್ವು ಬೇಕಾದಷ್ಟು. ಆ ನಾ ನರಿ ಹಾಗೆಲ್ಲ ಆ ಅಡ್ಡದಾರಿಗೆ ಹೋಗೋದಲ್ಲ, ನಿನಗೆ ಬೇಕಾದಷ್ಟು ಹಣ ಕೊಡ್ತೀವಿ ಅಂತ ಹೇಳಿದ್ರು. ಮಾತು ಕೇಳಿಲ್ಲ. ಲಂಚದ ಆಸೆಯನ್ನು ತೋರಿಸಿದ್ವು. ಮಾಂಸವನ್ನ ನಿಮಗ್ ತಂದ್ಕೊಡ್ತೀವಿ ಆಹಾರವಾಗಿ, ಬೇಕಾದಷ್ಟು ತಿನ್ ನೀನು, ನಾವ್ ಹೇಳ್ದಂಗೆ ಕೇಳು, ನೀ ಸುಮ್ ಕೂತಿರೋ ಮಂತ್ರಿಯಾಗಿ. ಕೆಲವರು ಸ್ವಭಾವ ಇರ್ತದೆ, ನಾಮಕಾವಸ್ಥೆ ಅಂತಾರಲ್ಲ, ಹೆಸರಿಗೆ ಮಾತ್ರ ಅವನು ಮಂತ್ರಿ, ಹಿಂದ್ಗಡೆ ಕೂತು ಆಡಿಸುವಂಥವರೇ ಬೇರೆ. ಇವತ್ತೆಲ್ಲ ನಾವು ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಿ. ಧರ್ಮರಾಜನಿಗೆ ಭೀಷ್ಮಾಚಾರ್ಯರು ಹೇಳ್ತಿರುವಂತಹ ಮಾತು. ಹಾಗೆ ಉಳಿದ ಮಂತ್ರಿಗಳು, ಉಳಿದ ನರಿಗಳು, ಆ ಏನು ರಾಜ್ಯದಲ್ಲಿ ಪ್ರಾಣಿಗಳಿದ್ವಲ್ಲ ಅವೆಲ್ಲ ಇದಕ್ಕೆ ಹುರಿದುಂಬಿಸ್ತಿದ್ವು. ನೀನೇನು ಮಾಡ್ಬೇಡಪ್ಪ, ನೀನ್ ಹೆಸರಿಗೆ ಮಂತ್ರಿ ಆಗಿರು, ನಿನ್ ಪರವಾಗಿ ನಾವೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಆಶಾಪಾಶಗಳನ್ನು ತೋರಿಸ್ತಾ ಇದ್ದಾವೆ. ಆದ್ರೆ ಈ ನರಿಯ ಸ್ವಭಾವ ಬುದ್ಧಿಶಾಲಿಯಾಗಿರುವಂಥದ್ದು, ಮನಸ್ಸು ಸ್ಥಿರವಾಗಿರುವಂಥದ್ದು. ಆಶಾಪಾಶಗಳಿಗೆ ಯಾವತ್ತೂ ತನ್ನ ಒಂದು ಭಾವನೆಯನ್ನ ವ್ಯಕ್ತಪಡಿಸದ ಹಾಗೆ ಹಾಗೇ ಇತ್ತು, ಸ್ಥಿರವಾಗಿತ್ತು. ಏನಾದ್ರೂ ಮಾಡಿ ಒಂದು ತೊಂದರೆ ಮಾಡಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರುವಂತಹ ಉಳಿದವರೆಲ್ಲ ಮಂತ್ರಿಗಳೇನ್ ಮಾಡಿದ್ರು, ರಾಜನಾಗಿರುವಂತಹ ಹುಲಿಗೆ ಈ ನರಿಯ ಮೇಲೆ ಕೋಪ ಬರಬೇಕಪ್ಪ, ಅದಕ್ಕೊಂದು ತಂತ್ರವನ್ನ, ಕುತಂತ್ರವನ್ನ ಮಾಡಿದ್ದಾವೆ. ಏನ್ ಕುತಂತ್ರ? ಒಳ್ಳೆಯ ಆಹಾರ, ಮಾಂಸದ ಆಹಾರ, ಹುಲಿಗೆ ಬೇಕಾಗಿರುವಂತಹದ್ದು ಆಹಾರ, ಆ ಆಹಾರವನ್ನ ನರಿಗೆ ತಂದಿಟ್ಟಿದ್ದಾವೆ. ಅದು ಗೊತ್ತಾಗಬೇಕು ಹುಲಿಗೆ. ಹೀಗೆ ಒಂದು ಉಪಾಯದಿಂದ ತನಗ ಬರಬೇಕಾಗಿರುವಂತ ಆಹಾರವನ್ನ ನರಿ ತಗೊಂಡಿದೆ ಅನ್ನೋ ಹಾಗೆ ತಂತ್ರವನ್ನ ಹೂಡಿದ್ದಾವೆ. ನರಿಗೆ, ಬುದ್ಧಿವಂತನಾಗಿರುವಂತಹ ನರಿಗೆ ಈ ಹಿತಶತ್ರುಗಳ ಒಂದು ಕುತಂತ್ರ ಮೊದಲೇ ಗೊತ್ತಾಗಿತ್ತು. ಹಾಗಾಗಿ ಗೊತ್ತಿದ್ರು ಗೊತ್ತಿಲ್ಲದ ಹಾಗೆ, ಏನು ಗೊತ್ತೇ ಇಲ್ಲ ಅನ್ನೋ ಹಾಗೆ ತಾನು ಸುಮ್ಮನೆ ಇತ್ತು. ಅಂದ್ರೆ ಇದರ ಅಭಿಪ್ರಾಯ ಏನು ನರಿದು ಅಂದ್ರೆ, ತಾನು ಆಹಾರವನ್ನ ಸ್ವೀಕಾರ ಮಾಡುವಂತಹ ಹುಲಿಗೆ ತನ್ನ ಆಹಾರವನ್ನು ನಾನು ತೆಗೆದುಕೊಂಡಿದ್ದೀನಿ ಅಂದ್ರೆ ಕೋಪ ಬರ್ತದೆ. ಕೋಪ ಬಂದಾಗ ಏನ್ ಮಾಡುತ್ತೆ? ನಿನ್ನ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತದೆ. ಅದೇ ನನಗೂ ಬೇಕಾಗಿರುವಂಥದ್ದು. ದುಷ್ಟರ ಜೊತೆ ಸಹವಾಸ ಮಾಡೋದು ಬೇಡ, ಹೆಂಗೂ ತೆಗೆದು ಹಾಕ್ತಾರೆ, ತೆಗೆದು ಹಾಕ್ಬಿಡ್ಲಿ, ನನ್ ಪಾಡಿ ನಾ ಇದ್ದು ಬಿಟ್ರೆ ಆಯ್ತು ಅಂತ ನರಿಯ ಸ್ವಭಾವ. ಇತ್ತ ಹುಲಿಗೆ ಆಹಾರದ ಸಮಯ ಎಷ್ಟೊತ್ತಾಯ್ತು, ಆಹಾರ ಬರ್ತಾನೆ ಇಲ್ಲ, ಮಾಂಸದ ವಾಸನೆಯೇ ಬರಲಿಲ್ಲ. ಸೇವಕರನ್ನು ಹೇಳಿ ಕಳಿಸ್ತು ಹುಲಿ, ಏ ಯಾಕೆ ಆಹಾರ ತಗೊಂಡ್ಬಂದೇ ಇಲ್ಲಲ್ಲ, ಹಸಿವಾಗ್ತಾ ಇದೆ ನಂಗೆ. ಇತರ ನರಿಗಳೆಲ್ಲ ಹೇಳಿದ್ವು ಹೋಗಿ, ಇಲ್ಲ ನಿಮ್ಮ ಆಹಾರವನ್ನು ನರಿ ತಗೊಂಡೋಗಿದೆ.
ಯಾವಾಗ ಹಿಂಗೆ ಹೇಳಿದ್ರು ಬಹಳ ಕೋಪ ಬಂದ್ಬಿಡ್ತು. ಅದನ್ನ ಅಪರಾಧಿ ಅಂತ ತೀರ್ಮಾನ ಮಾಡಿ ಮಂತ್ರಿ ತನ್ನ ಆಹಾರವನ್ನ ಕಂಡು ಈ ನಿರ್ಧಾರಕ್ಕೆ ಬಂದಿರುವಂಥದ್ದು. ಮಂತ್ರಿ ನರಿಗೆ ಬಂದಿದ್ದಂತಹ ವಿಪತ್ತನ್ನ ಹುಲಿಯ ತಾಯಿ ಇದೆ ಅಲ್ಲ, ಆ ಹುಲಿಯ ತಾಯಿ ನರಿಗಳು ಮಾಡಿರುವಂತಹ, ಉಳಿದ ನರಿಗಳು ಪ್ರಾಣಿಗಳು ಮಾಡಿರುವಂತಹ ಈ ಕುತಂತ್ರವನ್ನ ತನ್ನ ಮಗನಾಗಿರುವಂತಹ ಹುಲಿರಾಜನಿಗೆ ತಿಳಿಸಿದ್ದಾವೆ. ನಿನ್ನ ಸೇವಕರಿದ್ದಾರಲ್ಲ, ಅವರೆಲ್ಲ ಕಪಟ ತಂತ್ರದಿಂದ ನಿನ್ನ ಮಂತ್ರಿಯಾಗಿರುವಂತಹ ನರಿಯನ್ನ ಸಿಗಸಾಕಿರುವಂಥದ್ದು. ಲೋಕದಲ್ಲಿ ಸುಳ್ಳು ನಿಜವಾಗಿ ತೋರ್ತದೆ. ಇದೆಲ್ಲ ನಮಗೆ ಪಾಠ, ಮಹಾಭಾರತ ನಮಗೆ ಕೊಡ್ತಿರುವಂತಹ ಸಂದೇಶ. ನೋಡ್ಲಿಕ್ಕೆ ಸುಳ್ಳೇನಿದೆ ಅಲ್ಲ, ಅದು ನಿಜ ಅಂತ ಅನಿಸ್ತದೆ. ಅದೇ ರೀತಿ ನಿಜ ಸುಳ್ಳಾಗಿ ಕಾಣ್ತದೆ. ಅದಕ್ಕೆ ತಾಯಿ ಹುಲಿ ತನ್ನ ಮಗನಾಗಿರುವಂತಹ ಹುಲಿರಾಜನಿಗೆ ಹೇಳ್ತು, ಪಶ್ಚಾತ್ತಾಪ ಪಡಬೇಡ, ಯಾವುದೇ ನಿನಗೆ ಕಂಡ್ರೂ ಅದನ್ನ ಪ್ರಮಾಣಿಸಿ ನೋಡು, ಸುಮ್ಮನೆ ಯಾರೋ ಹೇಳಿದ್ರು ಅಂತ ಕೇಳಬೇಡ. ಅಂದ್ರೆ ಅರ್ಥ ಇವತ್ತಿನ ಆಧುನಿಕ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಹಿತ್ತಾಳೆ ಕಿವಿಯಾಗಬೇಡ, ಕಂಡ ಕಂಡವರು ಹೇಳಿದ್ದನ್ನ ನಂಬಿ ಬಿಡಬೇಡ. ನಿನಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ ಭಗವಂತ, ಯೋಚನೆಯನ್ನ ಮಾಡು, ಆಮೇಲೆ ಒಂದು ಒಳ್ಳೆಯ ನಿರ್ಧಾರ ತಗೋ, ಪರೀಕ್ಷೆ ಮಾಡು, ಪ್ರಮಾಣಿಸು, ಎಲ್ಲ ಆದ ಮೇಲೆ ನಿರ್ಧಾರ ತಗೋ, ತೀರ್ಮಾನ ತಗೋ ಅಂತ ಬೇಕಾದಷ್ಟು ಉಪದೇಶವನ್ನ ಹೇಳ್ತು. ಧರ್ಮ ಬುದ್ಧಿಯನ್ನ ಉಳ್ಳಂತಹ ಎಲ್ಲ ನರಿಗಳು ಹಂಗೆ ಇದ್ರು ಅದರಲ್ಲೇ ಸ್ವಲ್ಪ ಒಳ್ಳೆ ಧರ್ಮ ಬುದ್ಧಿ ಉಳ್ಳಂತಹ ನರಿ, ಇಲ್ಲ ನಿನ್ಗೆ ಇವರೆಲ್ಲ ಸೇರಿ ಮೋಸ ಮಾಡಿದ್ದಾರೆ, ಆ ನರಿ ಒಳ್ಳೆಯದಾಗಿರುವಂಥದ್ದು, ತಪ್ಪೇನಿಲ್ಲ ಆ ನರಿದು ಅಂತ ಬೇಕಾದಷ್ಟು ಉಪದೇಶವನ್ನು ಹೇಳ್ತು. ಆಗ ನರಿ, ನಿಜವಾದ ನರಿ ಇದೆ ಅಲ್ಲ, ಮಂತ್ರಿಯಾಗಿರುವಂತಹ ನರಿ, ಅದು ಹೇಳ್ತು, ನೋಡಪ್ಪ, ನೀನು ನನ್ನನ್ನ ಕೆಲಸದಿಂದ ತೆಗೆದುಹಾಕಿದ್ದೀಯ, ಆದರೆ ಮೊದಲು ಬಹಳ ಗೌರವದಿಂದ ಕರ್ಕೊಂಬಂದಿ, ನನ್ನನ್ನು ಮಂತ್ರಿಯನ್ನಾಗಿ ಮಾಡಿದ್ದೀಯ, ಆಮೇಲೆ ನನ್ನ ಮೇಲೆ ಸಂಶಯ ಪಟ್ಟಿ, ಆಮೇಲೆ ಬುದ್ಧಿಯ ಚಾಪಲ್ಯದಿಂದ ನಿನ್ನ ಸೇವಕರು ಹೇಳಿರುವಂತಹ ಮಾತುಗಳಿಂದ ನನ್ನ ಮೇಲೆ ನೀನು ಕೋಪಗೊಂಡಿದ್ದೀಯ. ಈಗ ನಾನು ನಿನ್ನ ಮಿತ್ರ ಆಗಿಲ್ಲ, ಶತ್ರುವಾಗಿ ಕಾಣ್ತಾ ಇದ್ದೇನೆ. ಇನ್ನು ನಿನ್ನ ಬಳಿ ನಾನಿರೋದು ಉಚಿತವಾಗಿರುವಂಥದ್ದಲ್ಲ. ತೃಪ್ತಿ ಇಲ್ಲದೆ ಇರುವಂಥವ್ರು, ಅಧಿಕಾರದಿಂದ ಚ್ಯುತರಾಗಿರುವಂಥವ್ರು, ಅಪಮಾನಗೊಂಡಂಥವ್ರು, ಅಪರಾಧಿಗಳು, ಭೀತರು, ಇವರೆಲ್ಲ ರಾಜನ ಕೋಪಕ್ಕೆ ಗುರಿಯಾಗಿರುವಂಥವ್ರು. ಆಪತ್ತು ಯಾವಾಗ ಬರ್ತದೋ ಗೊತ್ತಿಲ್ಲ, ಕಾಯ್ತಾ ಇರುವಂಥದ್ದು. ಹಾಗಾಗಿ ನಾನು ಇನ್ನು ಮೇಲೆ ನಿನ್ನ ರಾಜ್ಯದಲ್ಲಿ ನಾನು ಇರೋದಿಲ್ಲ, ನನ್ನ ಪಾಡಿ ನಾನು ಹೋಗ್ಬಿಡ್ತೇನೆ ಅಂತ ಹೇಳಿ ನರಿ ಹೋಗಿರುವಂಥದ್ದು. ಹುಲಿಗೆ ಅಸಮಾಧಾನ ಆಗಿದೆ, ತನ್ನ ತಪ್ಪು ಗೊತ್ತಾಗಿದೆ, ಬೇಕಾದಷ್ಟು ಬೇಡ್ಕೊಂತು ನರಿಯನ್ನ. ಇಲ್ಲ ಮಿತ್ರ, ನನ್ನ ನನಗೆ ಗೊತ್ತಾಗಿಲ್ಲ, ನಾನು ತಪ್ಪು ತಿಳ್ಕೊಂಡ್ಬಿಟ್ಟೆ ನಿನ್ ಬಗ್ಗೆ, ಹಾಗೆ ಹೀಗೆ ಅಂತ ಬೇಕಾದಷ್ಟು ಹೇಳ್ತು. ಆದ್ರೂ ನರಿ ಹೇಳದೆ ಕೇಳದೆ ಏನು ಮಾತು ಕೇಳಲಿಲ್ಲ. ತನ್ನ ಪಾಡಿಗೆ ತಾನು ನರಿ ಕಾಡಿಗೆ ಹೊರಟಿರುವಂಥದ್ದು. ಇಲ್ಲಿ ನಾವು ತಿಳಿಯುವಂತಹ ಸಂದೇಶ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ತಿಳಿಸ್ತಾ ಇದ್ದಾರೆ. ಸಾತ್ವಿಕವಾದ ಬಾಳನ್ನ ಬಾಳುವಂಥದ್ದು ನಮಗೆ ಯಾವಾಗಲೂ ರಕ್ಷಣೆಯನ್ನ ಮಾಡುವಂಥದ್ದು. ಯಾವತ್ತು ನಾವು ಹಿತ್ತಾಳೆ ಕಿವಿಯಾಗ್ತೀವೋ, ಯಾವತ್ತು ಅಡ್ಡದಾರಿಗೆ ಹೋಗ್ತೀವೋ, ಅದು ನಮ್ಮ ನರಕಕ್ಕೆ ದಾರಿ. ಅದಕ್ಕೆ ನಾವು ಯಾವಾಗ್ಲೂ ಏನ್ ಮಾಡಬೇಕು? ದೊಡ್ಡವರ ಸೇವೆಯನ್ನ ಮಾಡಬೇಕು. ಮಹಾಭಾರತ ಭಾಗವತ ಹೇಳ್ತದೆ, ಮಹತ್ ಸೇವಾಂ ದ್ವಾರಮಾಹುರ್ ವಿಮುಕ್ತೇಹೇ. ದೊಡ್ಡವರ ಸಜ್ಜನರ ಸೇವೆಯನ್ನ ಮಾಡಬೇಕು, ಸದ್ಗ್ರಂಥಗಳ ಅಧ್ಯಯನವನ್ನ ಮಾಡಬೇಕು, ದುರ್ಜನರನ್ನ ದೂರ ಇಡಬೇಕು. ಅದು ನಮಗೆ ಮಹಾಭಾರತ ಭೀಷ್ಮಾಚಾರ್ಯರ ಬಾಯಿಯಿಂದ ವೇದವ್ಯಾಸ ದೇವರು ಧರ್ಮರಾಜನಿಗೆ ಯುಧಿಷ್ಠಿರನಿಗೆ ತಿಳಿಸಿರುವಂಥದ್ದು. ಅದು ನಮ್ಮೆಲ್ಲರಿಗೆ ಸಂದೇಶವಾಗಿರುವಂಥದ್ದು.